ಪಾರ್ಟೀಸ್ ಅಲ್ಲಿ ಬಳಸುವಂತ ಬಲೂನು, ಆಮೇಲೆ ಹ್ಯಾಂಗಿಂಗ್ ಹಾಕ್ತಿರಲ್ಲ ಹ್ಯಾಪಿ ಬರ್ತ್ಡೇ ಟು you ಅಂತ ಹೇಳ್ಬಿಟ್ಟು ಮಿರಿ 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 ಎಲ್ಲವೂ ಕೂಡ ಬರೀ ನಮ್ ಸಂತೋಷಕ್ಕಷ್ಟೇ, ಆ ಕ್ಷಣಕ್ಕೆ, ಆಮೇಲೆ ಇಲ್ಲ. ಅದ್ರ ಬದಲು ಈಗ ನಾನ್ ನನ್ ಮಗಳು ಬರ್ತಡೇನ ಎಕೋ ಫ್ರೆಂಡ್ಲಿ ಮಾಡ್ತೀನಿ, ಸ್ನೇಹಿ, ಇದು ಪರಿಸರ ಸ್ನೇಹಿ ಬರ್ಡೇ ಪಾರ್ಟಿ ಮಾಡ್ತೀನಿ. ಹಂಗ ಬೋರಿಂಗ ಏನಿರ್ಬೋದು ಅದ್ರಲ್ಲಿ ಅಂತ ಆತರ ಏನೂ ಇಲ್ಲ. ಮಕ್ಳೆಲ್ಲರನ್ನೂ ಒಟ್ಟಾಕ್ತಿವಿ, ನಾವೆಲ್ಲರೂ ಫ್ರೀ ಮಾಡ್ಕೋತೀವಿ, ನಮ್ ಟೈಮ್ ಇಟ್ಬಿಟ್ಟು ಮಕ್ಳ ಜೊತೆ ಆಟ ಆಡ್ತೀವಿ. ನಾವು we will go out to the basement and we play with kids. Birthday party ಅಂದ್ರೆ ನಮ್ ಕಡೆ ಹೆಂಗ್ ಸೆಲೆಬ್ರೇಷನ್ ಮಾಡಿದೀವಿ ಗೊತ್ತಾ? ಮಕ್ಳ ಜೊತೆ ಆಟ ಆಡ್ಬೇಕು, ಅವ್ರ ಡೇ ಖುಷಿ ಮಾಡ್ಬೇಕು ನಾವು. ವಸ್ತುಗಳಿಂದ ಅಲ್ಲ, ವಸ್ತುಗಳಿಂದ ಅಲ್ಲ, ನಮ್ ಪ್ರೆಸೆನ್ಸ್ ಇರ್ಬೇಕು, ನಮ್ ಹ್ಯಾಪಿನೆಸ್ ಇರ್ಬೇಕು, ನಾವ್ ಆಡಿಸ್ಬೇಕಾಗಿದೆ ಯಾವ್ದೇ ಆಟ, ಆಯ್ತಾ? ಅದು ಒಂದು. ಅವಾಗ ಅವ್ರಿಗೆ ಮಕ್ಕಳಿಗೆ ಖುಷಿ ಆಗುತ್ತೆ. ಇನ್ನೊಂದು ಸೆಕೆಂಡ್, ತಿಂಡಿಗಳು. ತಿಂಡಿಗಳು ಮಾಡ್ತೀರಾ, ಯೋಚನೆ ಮಾಡ್ಬಿಟ್ಟು ಸಾಧ್ಯ ಆದಷ್ಟು ಪ್ಲಾಸ್ಟಿಕ್ ಇಲ್ಲದೆ ಇರೋಂತ ತರದಲ್ಲಿ ವಸ್ತುಗಳಲ್ಲಿ ಕೊಡಿ. ಇಲ್ಲಿ ನೋಡಿ, ಪೇಪರ್ ಪ್ಲೇಟ್ ಅಂತ ಹೇಳ್ತಾರೆ, ಇದೊಂದು ಸಿಲ್ವರ್ ಫಾಯಿಲ್ ಜೊತೆಗೆ ಇದೇ ರೀತಿ ವೈಟ್ ಕಲರ್ ಪೇಪರ್ ಪ್ಲೇಟ್ಸ್ ಅಂತ ಹೇಳ್ತಾರೆ, ಹೌದಾ? ಆದ್ರೆ ಇಲ್ಲಿ ನೋಡಿ, ಹೌದಾ, ಇದು ಫಾಯಿಲ್, ಇದು ಪ್ಲಾಸ್ಟಿಕ್ ಫಾಯಿಲ್, ಇದು ಇದು ಕರಗಲ್ಲ ಭೂಮಿಲಿ, ಇದು ರೀಸೈಕಲ್ ಆಗಲ್ಲ. ದುರಂತ ಅಂದ್ರೆ ಇದು ರೀಸೈಕಲ್ ಕೂಡ ಆಗಲ್ಲ. ಇದೆಲ್ಲ ಭೂಮಿ ಒಳಗೆ ಹಂಗಂಗೆ ಬೀಳ್ತಾ ಇದೆ. ನಾವ್ ಯಾರ್ಯಾರು ಬಳಸ್ತಾ ಇದೀವೋ ಅಷ್ಟು ತಗೊಂಡೋಗಿ ಭೂಮಿ ಒಳಗಡೆ ಹಾಕಿಡ್ತಾ ಇದೀವಿ ಅಷ್ಟೇ. ಇಲ್ಲ ಬರ್ನ್ ಮಾಡ್ತೀವಿ, ಸುಡ್ತಾರೆ ಒಂದಷ್ಟು ಜನ. ಕಸಗಳದವ್ರು ಹೆಂಗ್ ಮಾಡ್ತಾರೆ ಅವ್ರು, ಯಾವ್ಯಾವ ತರ ವಿಲೆ ಮಾಡ್ತಾರೋ ದೇವ್ರಿಗೆ ಗೊತ್ತು ಅಲ್ವಾ? ಅದು ಕಸಗಳ ಕಸಗಳದನ್ನ ವಿಲೆ ಮಾಡುವಂತ ಘಟಕಗಳಿಗೆ ಹೋಗುತ್ತೆ. ಎಕ್ಸ್ಟ್ರೀಮ್ ಶಾಖ ಕೊಟ್ಬಿಟ್ಟು ಕರಗ್ಸಕ್ ನೋಡ್ತಾರೆ, ಕರಗ್ಸಿದ್ದು ಕೂಡ ಕೂಡ ವಿಷಾನಿಲ ಕೊಡುತ್ತದೆ, ಇನ್ನೇನೂ ಆಗಲ್ಲ. ಒಂದಲ್ಲ ಇನ್ನೊಂದ್ ರೀತಿ ಬರುತ್ತೆ ನಮಗೆ. ಮಾಡಿದೊಂದ ಮಾರಾಯ, ಆಯ್ತಾ?
ಉಪಯೋಗಿಸಲಾಗಲ್ಲ ನಿಜ, ಆದ್ರೆ ಉಪಯೋಗಿಸ್ಬೇಕು, ಉಪಯೋಗಿಸಬಾರ್ದು. ಆರೋಗ್ಯ ಹಾನಿಕರ.
ಉಪಯೋಗಿಸಬಾರ್ದು ಅಂದ್ರೆ ಇದಕ್ಕೆ ನಾವು ಸಾಧ್ಯ ಆದಷ್ಟು ಆಲ್ಟರ್ನೇಟಿವ್ ಹುಡುಕ್ಬೇಕು.
ರೀಸೈಕಲ್ ಆಗಲ್ಲ, ಪರಿಸರ ಭೂಮಿಯಲ್ಲಿ ಹೋಗುತ್ತೆ, ಅದು ಬೆಳಕಲ್ಲ ಮಾಡಲ್ಲ, ತಿನ್ಬೇಕಾ ತಿನ್ಬಾರ್ದು ಅಲ್ಲ.
ಹೌದು ಹೌದು, ಇದು ಇದರಲ್ಲಿ ತಿನ್ನಬಾರ್ದು. ಈಗ ಈ ರೀತಿಯ ಪೇಪರ್ ಪ್ಲೇಟ್ಸ್ ಮಕ್ಕಳೇ ಬರ್ಡೇ ಪಾರ್ಟೀಸ್ ಅಲ್ಲಿ ಪೇಪರ್ ಪ್ಲೇಟ್ಸ್ ಗಳನ್ನ ಬಿಡಿ, ಅದು ಬೇಡ ಬೇಡ. ಅದ್ರ ಬದಲು ಗೋ ಫಾರ್ ಯಾವ್ದಾದ್ರು ಈ ರೀತಿ ಅಡಿಕೆ ಹಾಳೆ ತಟ್ಟೆ, ಇಲ್ಲ ಎಲೆಗಳ ಹಾಳೆ ಈಗೆಲ್ಲ ಬರ್ತಾ ಇದೆ. ಎಂತದೋ ಕಬ್ಬಿನ ಸಿಪ್ಪೆ, ಕಬ್ಬಿನ ಸಿಪ್ಪೆದು ಪೌಡರ್ ಇಂದಲೂ ಕೂಡ ಪ್ಲೇಟ್ಸ್ ಮಾಡ್ತಾ ಇದ್ದಾರೆ. ಆಮೇಲೆ ಎಷ್ಟೊಂದು ಬ್ಯಾಗ್ಗಳು. ಈಗ ನಾವೆಲ್ಲ ಈಗ ಸಿಟಿ ಇದೀವಿ, ಬೆಂಗಳೂರು ಅಂತ ಊರಲ್ಲಿ ಇಪ್ಪತ್ತು ಜನ ನನಗೆ ಸ್ಟೀಲ್ ಪ್ಲೇಟ್ ಮತ್ತೆ ಲೋಟ ಬೇಕು ಅಂತಂದ್ರೆ ಬ್ಯಾಗ್ಸ್ ಗಳಿದೆ, ಸಾಕಷ್ಟಿದೆ. ಬೇಕಾದ್ರೆ ಮಾಹಿತಿ ನಾನ್ ಕೊಡ್ತೀನಿ. ಒಂದ್ ಇಪ್ಪತ್ತು ಜನ ನಾನ್ ಕರಿತೀನಿ, ನನಗೆ ಆ ದಿನಕ್ಕೆ ಪೇ ಇದು ಯಾವ್ದು ಸ್ಟೀಲ್ ತಟ್ಟೆ ಮತ್ತೆ ಲೋಟ ಬೇಕು ಅಂತಂದ್ರೆ ಒಂದಷ್ಟು ಅಮೌಂಟ್ ಬಾಡಿಗೆ ಒಳಗೆ ನಮಗೆ ಮನೆಗ್ ಕೊಡ್ತಾರೆ. ನಾವು ವಾಪಸ್ ಚೊಕ್ಕ ವಾಪಸ್ ತೊಳೆದು ಕೊಟ್ರಾಯ್ತು ಅಷ್ಟೇ. ಬ್ಯಾಗ್ಗಳಿದೆ ಈಗ.
ಅಂದ್ರೆ ಬಾಡಿಗೆ ತಗೊಬೋದು. ಸೊ ಅದನ್ನು ಕೂಡ ಮಾಡ್ಬೋದು, ಅದೊಂದು ಆಲ್ಟರ್ನೇಟಿವ್. ಇಲ್ಲ ಅಂತಂದ್ರೆ ಈ ರೀತಿ ಪರಿಸರ ಸ್ನೇಹಿ ವಸ್ತುಗಳನ್ನ ಎಲ್ಲೆಲ್ಲಕ್ಕೂ ಸ್ಪೆಂಡ್ ಮಾಡ್ತೀವಿ ನಾವು ದುಡ್ಡನ್ನ. ಒಂದ್ ವೀಕೆಂಡ್ ಹೊರಗಡೆ ಹೋಗ್ತೀವಿ, ಏನೋ ಒಂದ್ ಮಸಾಲೆ ಪುರಿ ತಿನ್ ಬರ್ತೀವಿ, ತಿನ್ಕೊಂಡ್ ಬಂದ್ ನಾಲ್ಕು ಜನ ಹೋಗಿ ತಿನ್ಕೊಂಡ್ ಬಂದ್ವಿ ಅಂದ್ರೆ ಇನ್ನೂರೈವತ್ತು ಮುನ್ನೂರು ರೂಪಾಯಿ ಹೋಯ್ತದು. ಪಾವ್ ಭಾಜಿ ತಿಂಗೋ ಐನೂರು ರೂಪಾಯಿ ಹೋಯ್ತು, ಅದ್ರೊಳಗೆ ಹತ್ತು ಇಪ್ಪತ್ತು ಪ್ಲೇಟ್ಸ್ ಗಳು ಬರುತ್ತೆ. ಸೊ ಯೋಚನೆ ಮಾಡ್ಬಿಟ್ಟು ಈ ರೀತಿ ನಮಗೆ ನಮ್ಮ ಆರೋಗ್ಯಕ್ಕೆ ಏನ್ ಬೇಕು, ಮಕ್ಕಳ ಆರೋಗ್ಯಕ್ಕೆ ಏನ್ ಬೇಕು ಅದಕ್ಕೆ ಇನ್ವೆಸ್ಟ್ ಮಾಡಿ. ಸೊ ಈ ರೀತಿ ಬರ್ಡೇ ಪಾರ್ಟೀಸ್ ಗಳನ್ನ ಪರಿಸರ ಸ್ನೇಹಿ ಮಾಡ್ಬೋದು. ಆಮೇಲೆ ಬರ್ಡೇ ಪಾರ್ಟೀಸ್ ಗಳಿಗೆ ನೀವು ಐಡಿಯಾಸ್ ಕೊಡ್ಲಿಕ್ಕೆ ಅಂತ ರಿಟರ್ನ್ ಗಿಫ್ಟ್ ಯಾವ್ದೋ ಪೇಪರ್ ಇಂದ ಮಾಡಿರೋಂತ ಪೆನ್ ಕೊಡ್ಬೋದು, ಒಳಗಡೆ ಇರೋ ರೀಫಿಲ್ ರಿಸೈಕಲ್ ಆಗುತ್ತೆ. ಸೊ ಇದನ್ನ ನಾನು ನಮ್ಮ ಇದು ಎಂತದ್ದು ಮಗಳ ಬರ್ಡೇಗೆ ಸ್ಕೂಲ್ಗಳಿಗೂ ಕೂಡ ಚಾಕ್ಲೇಟ್ ಬದಲು ಇದನ್ನೇ ಹಂಚಿದೆ. Chocolate chocolate wrapper, biscuit wrapper, chocolate wrapper biscuit ವಿಷಯ ಬಂದ್ರೆ ನೀವು ಹೋಗಿ ಮೇಡಮ್ ಇದೆಲ್ಲ ಹೇಳ್ತಾ ಇದ್ದೀರಾ ಕರೆಕ್ಟ್. ಸ್ಟೇಷನರಿ ಆಯ್ತು, ಬರ್ಡೇ ಪಾರ್ಟಿ ಆಯ್ತು, ನೆಕ್ಸ್ಟ್ what next? ನಿಮ್ ಫೇವರೇಟ್ ಥಿಂಗ್ ಏನು ನೆಕ್ಸ್ಟ್? ಫುಡ್, ಹೌದಾ? ಟಾಯ್ಸ್, ಹೌದಾ? ನಾವು ಮಕ್ಕಳದೇ ಫಸ್ಟ್ ನೋಡೋಣ, ನೀವೆಲ್ಲ ಆಮೇಲೆ. ಸರಿ, ಇನ್ನೇನೇನು ನಿಮ್ಗೆ ಇಷ್ಟ ಅಂತ ಹೇಳಿ ನಾವು ಅದ್ರ ಬಗ್ಗೆ ಹೇಳೋಣ, ಯಾವ ಪ್ಲಾಸ್ಟಿಕ್ ಬರುತ್ತೆ ಅಂತ. ಪ್ಲಾಸ್ಟಿಕ್ ಪ್ಲೇಟ್ಸ್, ಪ್ಲೇಟ್ಸ್ ಹೇಳಿದ್ನಲ್ಲ, ಓಕೆ. ಮನೆಯೊಳಗೆ ಯೂಸ್ ಮಾಡೋ ತಿಂಡಿ ಪ್ಲೇಟ್ಸ್. ದಯವಿಟ್ಟು ನಿಮಗೆ ಇರೋ ಒಂದು ಎರಡು ಮಕ್ಕಳು, ನಾನು ಡಜನ್ ಗಟ್ಟಲೆ ಮಕ್ಕಳು ಏನ್ ಮೇಂಟೈನ್ ಮಾಡ್ಬೇಕಾಗಿಲ್ಲ. ನಮ್ಮ ಮಕ್ಕಳಿಗೆ ಸಾಧ್ಯ ಆದಷ್ಟು ಸ್ಟೀಲ್ ತಟ್ಟೆಗಳನ್ನ ಊಟಕ್ಕೆ ಇಡಿ. ಒಂದು ತಟ್ಟೆ ತಗೋಬಹುದು. ಬಣ್ಣ ಬಣ್ಣದ ಪ್ಲಾಸ್ಟಿಕ್ ತಟ್ಟೆಗಳು ಬೇಡ ಮಕ್ಕಳೇ, ಅದ್ರೊಳಗೆ ನೀವು ತಿಂತಿರ್ತ ತಿಂತಿರಲ್ಲ, ಬಿಸಿ ಇಡ್ಲಿ ಬಿಸಿ ದೋಸೆ ಹಾಕಿದ ತಕ್ಷಣ ನಮಗೆ ಗೊತ್ತಾಗ್ದಿದ್ದಂಗೆ ಮೈಕ್ರೋ ಪ್ಲಾಸ್ಟಿಕ್ ಕರಗಿ ಅದ್ರ ಜೊತೆ ಹೋಗುತ್ತೆ ನಮ್ ದೋಸೆ ಜೊತೆ. ದಯವಿಟ್ಟು ಒಂದು ಸ್ಟೀಲ್ ಪ್ಲೇಟ್, ಅದು ಈಗೆಲ್ಲ ಬರುತ್ತೆ ಬೇರೆ ಬೇರೆ ಕಂಪಾರ್ಟ್ಮೆಂಟ್ಸ್ ಎಲ್ಲ, ಚಟ್ನಿಗೊಂದು ಸಾಂಬಾರಿಗೊಂದು ಅಲ್ವಾ, ಹಂಗೆಲ್ಲ ತಗೊಳ್ಳಿ ಆಯ್ತಾ. ಆಮೇಲೆ ಹೆಚ್ಚೆಚ್ಚು ಬೇರೆಯವ್ರು ನೋಡಿ ಬದುಕದ್ ಬೇಡ, ಆಸೆ ಆಗುತ್ತೆ, ಗೊತ್ತಾಗತ್ತೆ, ಅರ್ಥ ಆಗುತ್ತೆ. ಬೇರೆಯವ್ರು ಏನೋ ಚಂದದ್ ನೋಡಿರ್ತಾರೆ, ಎಂತ ಚಂದ ಪ್ಲಾಸ್ಟಿಕ್ ನೋಡ್ಕೊಂಡು ನಮ್ಗೆ ಆಸೆ ಆಗುತ್ತೆ, ಬಟ್ ಪ್ಲಾಸ್ಟಿಕ್ ಒಳ್ಳೇದಲ್ಲ ಅಂತ ಬಿಟ್ಬಿಡಿ.
Girls plastic
plastic makeup ಇಂದು ಆರ್ನಮೆಂಟ್ಸ್ ಅಲ್ವಾ, ರಿಂಗ್ಸು, ಸರ ಎಲ್ಲ ಕೂಡ, ನೇಲ್ ಪೇಂಟ್,
ನೇಲ್ಸ್ ನೇಲ್ಸ್.
ಆ ಎಕ್ಸ್ಟ್ರಾ ಫ್ಯಾಷನಬಲ್ ಬ್ಯಾಂಡ್ ಬ್ಯಾಂಡ್ ಇದೆ, ಈ ರೀತಿ ಬ್ಯಾಂಡ್ಗಳು, ಫ್ಯಾಷನಬಲ್ ಥಿಂಗ್ಸ್ ಆಯ್ತಾ. ಆಮೇಲೆ ಇನ್ಫ್ಯಾಕ್ಟ್ ನೀವು ಇದು ಬರುತ್ತೆ ಹುಡುಗರು ಎಂತದು plastic bangles,
plastic.
correct, yes, good job. ನೀವೆಲ್ಲ ಐಡೆಂಟಿಫೈ ಮಾಡ್ತಾ ಇದ್ದೀರಾ ಮಕ್ಕಳು, ಮಾಡ್ತೀವಿ ಹೌದಾ? ಎಷ್ಟೊಂದು ಇದಕ್ಕೆ ಬರ್ತಾ ಇದೆ ಹೌದಾ? ಈಗ ಎಷ್ಟೊಂದು ಐಡಿಯಾಸ್ ಬರ್ತಾ ಇದೆ, ಏನೇ ಪ್ಲಾಸ್ಟಿಕ್ ಇದೆ ನನ್ನ ಹತ್ರ, ಏನೇ ಪ್ಲಾಸ್ಟಿಕ್ ಇದೆ ಅಂತ ಹೇಳ್ಬಿಟ್ಟು, ಹೌದಾ? ಸೊ ಇನ್ಮೇಲೆ ಏನ್ ಮಾಡ್ತೀರಾ ಮಕ್ಕಳೇ, ಇವತ್ ಮನೆಗೆ ಹೋಗ್ಬಿಟ್ಟು ನಿಮ್ಗೆ ಹೋಮ್ ವರ್ಕ್ ನಿಮ್ಗೊಂದು ಹೋಮ್ವರ್ಕ್, ನೀವು ನಿಮ್ ಪೇರೆಂಟ್ಸ್ ಗೆ ನಿಮ್ ಫಸ್ಟ್ ನಿಮ್ ವಸ್ತು ನೋಡ್ಕೊಳ್ಳಿ, ಮನೇಲಿ ಏನೇನ್ ಪ್ಲಾಸ್ಟಿಕ್ ಇದೆ ಅಂತ. ಪೆನ್ ಸ್ಟ್ಯಾಂಡ್ ಆಗಿರ್ಬೋದು, ಫಾಯಿಲ್ ಇದೆಂತದ್ದು ಫೈಲ್ ಆಗಿರ್ಬೋದು ನಿಮ್ದು ಅಲ್ವಾ, ಏನೇನಿದೆ ನಿಮ್ ನೋಡ್ಕೊಳ್ಳಿ. ಜೊತೆಗೆ ಪೇರೆಂಟ್ಸ್ ಚೆಕ್ ಮಾಡಿ ಹೇಳ್ಬೇಕು. ಓಕೆ, ನೀವು you are police, ಆಯ್ತಾ? ನೀವು ಪೊಲೀಸ್ ಈಗ ಮನೇಲಿ, ಓಕೆನಾ? ಹೇಳ್ಬೇಕು ಅಟ್ ಒನ್ಸ್ ಮನೇಲಿ ಎಲ್ಲರಿಗೂ ಎಲ್ಲರಿಗೂ ಚೇಂಜ್ ಮಾಡಕ್ ಆಗಲ್ಲ. ಪ್ಲಾಸ್ಟಿಕ್ ಪೊಲೀಸ್, ನೀವೆಲ್ಲ plastic police officers, P S P O. Yes, ಮನೇಲಿ ಹೇಳಿ ಎಲ್ಲರಿಗೂ ಸಡನ್ ಆಗಿ ಬದಲಾವಣೆ ತರಕ್ ಆಗಲ್ಲ, ಯಾಕಂದ್ರೆ ನಾವೆಲ್ಲ ದುಡ್ಡು ಕೊಟ್ಟು ತರೋದಾಗಿರತ್ತೆ. ಆದ್ರೆ ಅರ್ಥ ಆಗತ್ತೆ, ಅನುಕೂಲ ಆದಾಗ ಒಂದೊಂದೇ ಒಂದೊಂದೇ ಬದಲಾಯಿಸ್ಕೊಳ್ತೀವಿ, ಸಮಯ ಕೊಡಿ, ಆಯ್ತಾ? ಮತ್ತೆ ನಿಮ್ ಕೆಲ್ಸ ಏನೋ ಪ್ಲಾಸ್ಟಿಕ್ ಮನೆಗ್ ತರಂಗಿಲ್ಲ ಮಕ್ಕಳೇ, ನೀವು ಏನು ತರಂಗಿಲ್ಲ. ಅವ್ನ್ ಫ್ರೆಂಡ್ ಅದ್ ಕೊಟ್ಟ, ಕೆಲ್ಸದ ಕೊಟ್ಟ, ಮತ್ತೊಂದಾಯ್ತು, ಅದಾಯ್ತು, ಇದಾಯ್ತು, ಆಯ್ತಾ? ಆಟ ಆಡಿ, ಹೆಚ್ಚೆಚ್ಚು ಫ್ರೆಂಡ್ಸ್ ಜೊತೆಗೆ ಆಟ ಆಡಿ. ಐಟಮ್ಸ್ ಗಳು ಬೇಕು, I understand. ಯಾವ್ದು ಪ್ಲಾಸ್ಟಿಕ್ ಬ್ಯಾಟ್ ಬೇಕು, ಬಾಲ್ ಬೇಕು, ಒಂದನ್ನ ಶೇರ್ ಮಾಡ್ಕೊಳ್ಳಿ. ಅಪಾರ್ಟ್ಮೆಂಟ್ಸ್ ಅಲ್ಲಿ ಇದ್ದೀರಾ ಮರಿ. Yes, essential, correct, good job. ನೋಡ್ಯಾ, ಬಕೆಟ್ ಬೇಕು, ಮಗ್ ಬೇಕು, ಚೇರ್ ಬೇಕು, ಟೇಬಲ್ ಬೇಕು, ಹೌದಾ? ಇದೆಲ್ಲ ಹೆಂಗ್ ಮಾಡೋಣ? ಎಸೆನ್ಷಿಯಲ್ಸ್ ಕೆಲವೊಂದಷ್ಟು ಆಗಲ್ಲ, ಕೆಲವೊಂದಷ್ಟು ಬೇಕಾಗಿರುತ್ತೆ, ಹೌದಾ? ಹಾಗಿದ್ದಾಗ ನಮ್ ಕೈಲಿ ಆಗ ಕಂಟ್ರೋಲ್ ಆಗದ ವಸ್ತು ಇದ್ದು ಸಾವಿರ ಇದೆಲ್ಲ ತೆಗ್ದಾಕತ್ತೆ. ಫಸ್ಟ್ ಅದನ್ನ ಕಾನ್ಸಂಟ್ರೇಟ್ ಮಾಡೋಣ. ಆಮೇಲೆ ಮರಿ ಕರೆಕ್ಟ್ ನೀನ್ ಐಡೆಂಟಿಫೈ ಮಾಡಿ ಸರಿ, ಪ್ಲಾಸ್ಟಿಕ್ ಚೇರು ಬಳಕೆ ಇದೆ ಅದು. ಆದ್ರೆ ಈಗ ಕುರ್ಚಿ ಅನ್ನೋದನ್ನ ನಾವು ಪರವಾಗಿಲ್ಲ, ವರ್ಷ ಸೈಕಲ್ ಮಾಡ್ತೀವಿ, ಕೆಲವು ಮಾತ್ರ ಮಾಡಲ್ಲ.
ಹೋಟೆಲಲ್ಲಿ ಸಾಂಬಾರು, ಸಾಂಬಾರು ವೈಟ್ ಡಬ್ಬ.
ವೈಟ್ ಡಬ್ಬ ಸರ್, ಅದು ನಿಜ ಹೇಳ್ತೀನಿ ಹೇಳ್ತೀನಿ. ಹಾ, ಇನ್ನೊಂದು ವೈಟ್ ಡಬ್ಬ ಕರೆಕ್ಟ್. ಫುಡ್ ಹೋಟೆಲಿಗೆ ಹೋಗ್ತೀವಲ್ವಾ, ಹೋಟೆಲಿಗೆ ಹೋಗ್ಬಿಟ್ಟು ನಾವ್ ಎಲ್ಲ ಅಥವಾ ಸ್ವಿಗ್ಗಿ ಮತ್ತೆ ಝೊಮ್ಯಾಟೋದಲ್ಲಿ ನೀವು ತಂದ್ರು ಅದು ನಿಮ್ ಹಣೆ ಬರ, ಅದ್ರಲ್ಲಿ ತಗೊಳ್ಳೋದು, ಆಯ್ತಾ? ಅದ್ರಲ್ಲಿ ತಗೊಳ್ಳೋದು ನಿಮ್ ಹಣೆ ಬರೋದು. ಇನ್ನು ಆಪ್ಷನ್ ಏನಿದೆ, ನೀವು ಹೋಟೆಲಿಗೆ ಹೋಗಿ ತಗೊಂಡ್ಬರ್ತೀರಾ ಪಾರ್ಸೆಲ್, ಕ್ಯಾರಿ your own ಡಬ್ಬಾಸ್, containers ತಗೊಂಡೋಗಿ. ನಾನು ಚಟ್ನಿ ನಾನ್ ತಗೊಂಡ್ ನಾನ್ ತಿನ್ನಲ್ವಾ ಹೊರಗಡೆ, ನಾನ್ ತಿಂತೀನಿ ಇಡ್ಲಿ ವಡೆ ಸಾಂಬಾರ್ ಅನ್ನ ನಂಗೂ ಇಷ್ಟ, ನಂಗ್ ಮಸಾಲೆ ಪುರಿ ಬಿಟ್ಟಿರಕ್ ಆಗಲ್ಲ, ಆಯ್ತಾ? ನಾನ್ ಮಸಾಲೆ ಪುರಿ ತಿನ್ನೋಳು, ಆಯ್ತಾ? ನಾನ್ ಏನ್ ಮಾಡ್ತೀನಿ, ನಂದು ವ್ಯಾನಿಟಿ ಬ್ಯಾಗ್ ಅಲ್ಲಿ ಒಂದು ಸ್ಟೀಲ್ ಡಬ್ಬ, ಒಂದು ಸ್ಪೂನು, ಮತ್ತೆ ಒಂದು ಬಾಟಲ್ ಇಷ್ಟು ನನ್ನ ಹತ್ರ ಇದ್ದೇ ಇರುತ್ತೆ. ಮತ್ತೆ ಒಂದ್ ಟಂಬ್ಲರ್, ಸಣ್ಣ ಸ್ಟೀಲಿನ ಲೋಟ ಇಟ್ಕೋತೀನಿ ನಾನು. ಯಾಕೆ ಗೊತ್ತಾ? ಸ್ಟೀಲಿನ ಲೋಟ ಯಾಕೆ ಅಂತ ಹೇಳ್ತೀನಿ. ಎಷ್ಟೋ ಕಡೆ ಹೋದ ತಕ್ಷಣ ಕಾಫಿ ಕೊಡೋದು, ಟೀ ಕೊಡೋದು, ಐದು ರೂಪಾಯಿ ಎಷ್ಟೋ ಹತ್ತು ರೂಪಾಯಿ ಸರ್, ಎಷ್ಟು ರೂಪಾಯಿ ಈಗ ಟೀಗೆ? ಕಟ್ಟೆ ಬೈಟ ಕಟ್ಟ ಅವ್ನ್ ಏನ್ ಕೊಡ್ತಾನೆ? ಅವ್ನ್ ಈ ಪ್ಲಾಸ್ಟಿಕ್ ಕಪ್ಪಲ್ಲೇ ಕೊಡ್ತಾನೆ ಅಲ್ವಾ? ಇದ್ರೊಳಗಡೆ ಕರಗ್ತಾ ಇರತ್ತೆ ಪ್ಲಾಸ್ಟಿಕ್. ನಾವ್ ತಿನ್ನೋದ್ರೊಳಗೆ ಒಂದು ದಿನದಲ್ಲಿ ಮೂರ್ ಚ ನಾವು ಕುಡಿದ್ವಿ ಈ ತರ ಲೋಟದಲ್ಲಿ ಅಂತಂದ್ರೆ ಹೆಚ್ಚು ಕಮ್ಮಿ ಸೆವೆಂಟಿ ಫೈವ್ ತೌಸಂಡ್ ಸಣ್ಣ ಸಣ್ಣ ಕಣಗಳ ಕಣಗಳು ಮೈಕ್ರೋ ಪ್ಲಾಸ್ಟಿಕ್ ನಾವು ತಿಂತೀವಿ, ನಮ್ಮ ಹೊಟ್ಟೆಗೆ ಹೋಗುತ್ತೆ.
ಪಾನಿಪುರಿ ಪಾನಿಪುರಿ
ಪಾನಿಪುರಿ ಪಾನಿ ಕುಡಿಯಕ್ಕೆ ಟಂಬ್ಲರ್ ಮೀನ್ಸ್ ಟಂಬ್ಲರ್ ಸ್ಟೀಲ್ ಲೋಟ ಆಯ್ತಾ? ಪಾನಿಪುರಿ ಇದ್ರಲ್ಲಿ ತಿನ್ನೋದು. ನಾನ್ ತ್ರೀ ಹಂಡ್ರೆಡ್ ಎಂ ಎಲ್ ಡಬ್ಬ ಇದೆ ನನ್ನ ಹತ್ರ, ನಾನು ಅದೇ ಕಂಟೈನರ್ ಇದ್ರ ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ತದೆ. ನನ್ನ ಹತ್ರ ಹೊರಗಡೆ ಹೋಗುವಾಗ ಒಂದು ಆ, ನೀರಿನ ಬಾಟ್ಲು, ಒಂದು ಸ್ಟೀಲ್ ಡಬ್ಬ ಸಣ್ಣದು, ಒಂದು ಸ್ಪೂನು, ಯಾಕಂದ್ರೆ ಕೆಲವೊಂದ್ ಕಡೆ ಏನಾದ್ರು ಫುಡ್ ನೀರ್ ನೀರ್ ಇರುತ್ತೆ ತಿನ್ನಕ್ ಬೇಕು. ಆಮೇಲೆ ಒಂದ್ ಸಣ್ಣ ಲೋಟ, ಒಂದು ಹ್ಯಾಂಡ್ ಕರ್ಚೀಫ್. ಹ್ಯಾಂಡ್ ಕರ್ಚೀಫ್ ಯಾಕೆ? ಸಾವಿರಾರು ಆ ವೈಟ್ ಟಿಶ್ಯೂಸ್ ಯೂಸ್ ಮಾಡೋದು ಕಂಡ್ ಕಂಡಲ್ಲಿ. ಹೇಳು ಮರಿ. ಇದೇ ತಾನೇ ನೀ ಹೇಳಿದ್ದು ಪೇಪರ್ ಕಪ್. ಪೇಪರ್ ಕಪ್ ಅಲ್ಲಿ, ಪೇಪರ್ ಕಪ್ ಮಾಡಿರೋ ಪೇಪರ್ ಅಲ್ಲಿ, ಆದ್ರೆ ಇದ್ರೊಳಗಡೆ ನೀರು ಅಥವಾ ಕಾಫಿ ಹಾಕಿದ್ರೆ ಒದ್ದೆ ಆಗ್ತಿಲ್ಲ ಯಾಕೆ? ನೀನ್ ಮನೇಲಿ ಪೇಪರ್ ತಗೋ, ಆಯ್ತಾ?
ಪ್ಲಾಸ್ಟಿಕ್
ನೀನ್ ಮನೇಲಿ ಒಂದ್ ನಿನ್ ನೋಟ್ಸ್ ನೋಟ್ಸ್ ಅಲ್ಲಿ ಪೇಪರ್ ಇರುತ್ತಲ್ಲ ಹರಿಯದ್ನ ಒಂದ್ ಕಪ್ ಮಾಡು, ಫೋನ್ ಮಾಡು, ಕಾಫಿ ಒಯ್ಯೋದಕ್ಕೆ ಏನಾಗತ್ತೆ? ಕೆಳಗ್ ಬಿದ್ದೋಗುತ್ತೆ, ಹೌದಾ? ಯಾಕೆ ಇದ್ರಲ್ಲಿ ನಿಲ್ತಾ ಇದೆ?
plastic
ಯಾಕೆಂದ್ರೆ ಪುಟ್ಟ ಇದ್ರೊಳಗೆ ಒಂದ್ ಲೇಯರ್ ಆಫ್ ಪ್ಲಾಸ್ಟಿಕ್ ಹಾಕೇ ಹಾಕಿರ್ತಾರೆ ಮರಿ, ಮತ್ತೆ ಅದು ಕರಗಲ್ಲ ಭೂಮಿಲಿ. ಇದು ನಾವು ಬಿಸಾಡ್ತೀವಿ ಹಂಗೇನೆ, ಇದು ಕರಗಲ್ಲ, ಓಕೆನಾ? ಇವಾಗ ಪ್ಲಾಸ್ಟಿಕ್ ಇದ್ದೇ ಇದೆ. ಮತ್ತೆ ಅದು ಬಿಸಿದ್ ಏನಾದ್ರು ಕುಡ್ದಾಗ ತಿಂದಾಗ ನಮ್ ಹೊಟ್ಟೆಗೆ ಹೋಗ್ತಾನೆ ಇದೆ, ಹೋಗ್ತಾ ಇದೆ, ಈಗ ಎಲ್ಲರಿಗೂ ಹೋಗ್ತಾ ಇದೆ, ಆಯ್ತಾ? ಸೊ ಇದಿಷ್ಟು ವಿಷಯ ಆಯ್ತು. ನೆಕ್ಸ್ಟ್ ಬರೋಣ ನಮ್ದು ಯಾವ್ಯಾವ್ದಾಯ್ತು. ಈಗ ನಾವು ಸ್ಟೇಷನರಿ ಮುಗಿಸಿದ್ವಿ, ಬರ್ಡೇ ಪಾರ್ಟೀಸ್ ಮುಗಿಸಿದ್ವಿ, ಹಬ್ಬಕ್ ಬರೋಣ. ದೊಡ್ಡ ತರೋಣ ಅಂತ ದೊಡ್ಡವ್ರ ಹಬ್ಬಕ್ ಬರೋಣ.
top layer plastic.
S, ಹೌದು, ಎಸೆನ್ಷಿಯಲ್. ಈಗ ಕೆಲವು ಏನ್ ಮಾಡ್ತಾರೆ, ಸ್ಕೂಲ್ ಅವ್ರು ಬಿಡ್ತಾರಾ? ಇಲ್ಲ, ಬುಕ್ಸ್ ತಗೊಳ್ಬೇಕು ಹೇಳ್ತಾರೆ, ಅದ್ರೊಳಗೆ ಒಂದ್ ಲೇಯರ್ ಇರುತ್ತೆ. ನಮ್ಮ ಕಂಟ್ರೋಲ್ ಅಲ್ಲಿ ಏನೇನ್ ಸಾಧ್ಯ ಅದನ್ನ ಕಡಿಮೆ ಮಾಡೋಣ. ನನ್ ಕಡೆಯಿಂದ ಏನ್ ಎಕ್ಸ್ಟ್ರಾ ನಾನ್ ತರ್ತಿದೀನೋ ಅದನ್ನ ಕಡಿಮೆ ಮಾಡೋಣ ಶುರುವಿಗೆ, ಆಯ್ತಾ? ಆಮೇಲೆ ಮಾತಾಡೋಣ ಯಾಕೆ ವೈದ್ಯಕೀಯ ರಂಗದಲ್ಲಿ ನಮ್ಗೆ ಔಷಧಿ ಕೊರತೆಗಳೆಲ್ಲವೂ ಕೂಡ ಪ್ಲಾಸ್ಟಿಕ್ ಅಲ್ಲೇ ಬರ್ತಾ ಇದೆ ಅಲ್ವಾ? ಅಗ್ರಿಕಲ್ಚರ್ ನಾವ ಇದು ಯಾವ್ದು, ಆ, ಇದು ಗಾರ್ಡನ್ ಮಾಡ್ಬೇಕು ಅಥವಾ ಅಗ್ರಿಕಲ್ಚರ್ ಫೀಲ್ಡ್ ಅಲ್ಲಿ ಪ್ರತಿಯೊಂದು ಕೂಡ ಪ್ಲಾಸ್ಟಿಕ್ ಇದೆ, ಚೀಲನೇ ಇದೆ ಗಿಡ ಹಾಕಕ್ಕೆ. ಹೌದು, ಕೆಲವೊಂದು ಕೂಡ ನಡೀತಾ ಇದೆ. ಅಷ್ಟ್ ದೊಡ್ಡ ಚೀಲದಲ್ಲಿ ಹೋಗಕ್ಕೂ ಮುಂಚೆ ನಾವ್ ಮನೇಲಿ ಒಂಚೂರು ಮಾಡ್ಕೊಳ್ಳೋಣ, ಆಯ್ತಾ? ಸೊ ಮುಂದಕ್ಕೆ ಏನಾಯ್ತು, ಹಬ್ಬ ಬರೋಣ. ಮಕ್ಕಳೇ, ಈಗ ದೊಡ್ಡವರಿಗೆ ಕ್ಲಾಸ್ ತಗೊಳ್ಳೋದು, ಓಕೆನಾ? ಎಷ್ಟ್ ಜನ ಈ ಕುಂಕುಮ ಪ್ಯಾಕೆಟ್ ಕೊಡ್ತೀರಾ?
ಅದನ್ನೇ ಕೊಡೋದು.
ಎಲ್ಲಾರು ಕೊಡ್ತೀವಿ.
ಕೊಡ್ತೀವಿ, ಸಹಜ. ನಾವು ನಾನು ಕೊಡ್ತಿದ್ದೆ, ಆಯ್ತಾ? ನಾನು ಕೊಡ್ತಿದ್ದೆ. ಈಗ ಈ ಬದಲಾವಣೆ ಬರ್ಲಿಕ್ಕೂ ಮುಂಚೆ ನಾನು ಕೊಟ್ಟವಳೆ, ಆಯ್ತಾ? ಏನು ಇದು ಎಂತಕ್ ಬಂತು ಗೊತ್ತಾ? ಇವೆಲ್ಲವೂ ಕೂಡ ನಮ್ಮ ಭಾವನೆಗಳಿಗೆ, ಆಯ್ತಾ? ಇವೆಲ್ಲವೂ ಕೂಡ marketing of our own emotions. ನೋಡಿ, ನಮಗೆ ಮನೆಗ್ ಬಂದವ್ರಿಗೆ ಕೂಸ್ ಒಂದ್ ಕುಂಕುಮ ಕೊಡಕ್ ಆಗಲ್ವಾ? ಆಗತ್ತೆ. ಆ ಇವ್ರು ಮಾರ್ಕೆಟ್ ಅವ್ರು ಥಿಂಕ್ ಮಾಡ್ತಾರೆ, ಯಾವ್ಯಾವ ವಸ್ತು ಮಾರ್ಕೆಟ್ ಮಾಡೋಣ, ಯಾವ್ಯಾವ ವಸ್ತು ಸೇಲಿಗೆ ಹಾಕೋಣ, so that they can buy ಅಂತ.
ಆಕ್ಚುಲಿ ನಮಗೆ ಇಷ್ಟವಾದ್ದು, ನಾವು ಭಾವನಾತ್ಮಕತೆ ಏನೇನಿದೆಯೋ ನಮ್ದು, ಅವು ಎಲ್ಲವನ್ನು ಕೂಡ ವ್ಯಾಪಾರಕ್ಕಾಗಿ ಬಳಸ್ಕೋತಾರೆ. ಹೌದಾ? ವ್ಯವಹಾರ, ದುಡ್ಡು ಬೇಕು, ಜನ ಬಳಸ್ಕೋತಾರೆ. ಇದು ಅವಶ್ಯಕತೆ ಇರ್ಲಿಲ್ಲ, ಬಂತು, ನಾವ್ ತಗೊಂಡ್ವಿ. ಹೌದಾ? ಇದು ಮಾರ್ಕೆಟಿಂಗ್ ಬಂತು, ತಪ್ಪಲ್ಲ, ಮಾರ್ಕೆಟಿಂಗ್ ಬಂತು, ಇದು ಖುಷಿ ಅನ್ನಿಸ್ತು, ಖುಷಿ ಅನ್ನಿಸ್ತು. ಪ್ಯಾಕೆಟ್ ನೋಡಿ ಎಷ್ಟು ಚೆನ್ನಾಗಿದೆ, ಹೌದಾ? ಹಂಗ ಅನ್ಸುತ್ತೆ. ಸೊ ಗಾಂಧಿ ಬಜಾರ್ ಹೋಗ್ಬಿಟ್ರೆ ಮತ್ತೇನಿಲ್ಲ, ಹಬ್ಬದ್ದು ಇದು ಏನ್ ಮಾಡೋದು? ಸಂಕ್ರಾಂತಿ ಹಬ್ಬ ನಮೀಗ ಇದೇ ಸಿಗ್ತೀವಿ ಎದುರುಗಡೆನೆ, ಆ ಎರಡು ಕೈ ಕೊಟ್ಟು ನಮಗೆ ಹಂಚಕ್ಕಾಗಲ್ಲ, ತಗೊಳ್ಳಿ ಹ್ಯಾಪಿ ಸಂಕ್ರಾಂತಿ. ಹೌದಾ? ಹಾ, ಈ ಡಬ್ಬ ಫ್ಯಾನ್ಸಿ ಅನ್ಸುತ್ತೆ, ಕಲರ್ಫುಲ್. ಆಮೇಲೆ ಅವ್ರು ನಮ್ಗೆ ಏನ್ ಮಾಡ್ತಾರೆ, ನಮ್ಮ ಆಕರ್ಷಣೆ ತಗೊಳಕ್ಕೆ ಬಣ್ಣ ಬಣ್ಣ ಯೂಸ್ ಮಾಡ್ತಾರೆ, ಬಣ್ಣಗಳನ್ನ ಹೆಚ್ಚು ಬಳಸ್ತಾರೆ. ಯಾಕೆ? ಬಣ್ಣವು ನಮ್ಗೆ ಆಕರ್ಷಣೆ. ಇವೆಲ್ಲ ಏನ್ ಗೊತ್ತಾ, ನಮ್ಮನ್ನ ಮಕ್ಕರ್ ಮಾಡೋದು, ನಮ್ಮನ್ನ ಮೋಸ ಮಾಡ್ತಿದ್ದಾರೆ. ಯಾಕಂದ್ರೆ ವ್ಯವಹಾರ ಬೇಕಲ್ಲ, ದುಡಿಮೆ ಬೇಕಲ್ಲ, ವಸ್ತುಗಳು ಬೇಕಲ್ಲ. ಹಾಗಾಗಿ ಹಾಗಾಗಿ ನಾವು ಹಬ್ಬ ಹರಿದಿನಗಳು ಮುಖ್ಯವಾಗಿ ಈ ರಿಟರ್ನ್ ಗಿಫ್ಟ್ಸ್ ಗಳು, ಹಬ್ಬ ಹರಿದಿನಕ್ಕೂ ಈಗೆಲ್ಲ ರಿಟರ್ನ್ ಗಿಫ್ಟ್ಸ್ ಟ್ರೆಂಡ್, ಕರೆದವ್ರಿಗೆ ಮತ್ತೆ ಇಷ್ಟಿಷ್ಟು ತುಂಡು ಕಳಿಸ್ಬೇಕು, ಆಯ್ತಾ? ಅದಕ್ಕೆಲ್ಲ ಮತ್ತೆ ತಿಂಡಿಗೆ ಊಟಕ್ಕೆ ಎಲ್ಲ ಜಿಪ್ಲಾಕ್ ಎಲ್ಲ ಬಿಟ್ಬಿಡಿ. ಆ ಜಿಪ್ಲಾಕ್ ಕವರ್ಸ್ಗಳು ಅದು ಬೇಡ. ಮನೆ ಕರೀರಿ, ಖುಷಿಯಿಂದ ಟೈಮ್ ಇಟ್ಕೊಳ್ಳಿ, ಅವ್ರಿಗೆ ಮಾತಾಡ್ಸಿ, ತಟ್ಟೆ ತಿಂಡಿ ಕೊಡಿ, ತಿನ್ಸಿ ಕಳ್ಸಿ ಕಳ್ಸಿ ಮತ್ತೆ ಬನ್ನಿ ಹೇಳಿ ಕಳ್ಸಿ, ಏನಾಗಲ್ಲ. ಹತ್ತು ನಿಮಿಷ ಎಕ್ಸ್ಟ್ರಾ ಟೈಮ್ ಸ್ಪೆಂಡ್ ಮಾಡಿ, ಆಯ್ತಾ? ಅವಾಗ ಆತ್ಮೀಯತೆನೂ ಹೆಚ್ಚಾಗುತ್ತೆ. ಸೊ ಹಾಗಾಗಿ ಹಬ್ಬಗಳಲ್ಲಿ ಈ ಸಲದ ಹಬ್ಬಗಳು ಬರ್ತಾ ಇದೆ, ಇನ್ನೇನು ಮುಂದಕ್ಕೆ ಬರ್ತಾ ಇದೆ ಹಬ್ಬಗಳೇ. ಎಲ್ಲರೂ ನಮ್ ಪಿ ಪಿ ಒ ಇದ್ದೀರಾ? ಪ್ಲಾಸ್ಟಿಕ್ ಪೊಲೀಸ್ ಆಫೀಸರ್ಸ್ ಇದ್ದೀರಾ? ನೀವು ಈ ಸಲ ಅಪ್ಪ ಅಮ್ಮಂಗೆ, ಅಜ್ಜ ಅಜ್ಜಿಗೆ ಯಾರಿಗೂ ಕೂಡ ಹಬ್ಬಗಳು ಪ್ಲಾಸ್ಟಿಕ್ ನಿಂದ ತರಕ್ಕೆ ಬಿಡಬಾರ್ದು. ನಿಮ್ಗೊಂದು ಹೋಮ್ವರ್ಕ್. ಹಾ, ಏನ್ ಮಾಡಿದ್ರು ಪ್ಲಾಸ್ಟಿಕ್ ತರಂಗಿಲ್ಲ ಮನೆಯೊಳಗೆ ಹಬ್ಬ ಆಚರಿಸಕ್ಕೆ. ಹಬ್ಬ ಹಬ್ಬಕ್ಕೋಸ್ಕರ ಯಾವ್ದು ಪ್ಲಾಸ್ಟಿಕ್ ತರಂಗಿಲ್ಲ, ಆಯ್ತಾ? ಮಾಡ್ತೀರಾ? ಯಾಕಂದ್ರೆ ಬದಲಾವಣೆ ಎಲ್ಲಿಂದ ನಾವು ಶುರು ಮಾಡ್ತೀವಿ
ಮತ್ತೆ ಇನ್ನೊಂದು ಆಲ್ಟರ್ನೇಟಿವ್ ಹೇಳಿ. ಯಾರು ಹುಡುಗರು ಕೇಳಿ ಕೇಳಿ ಬಂದ್ರೆ ಹುಡುಗರು ಕೊಡುದು
ಹೇಳ್ತಲ್ಲ, ಕುಂಕುಮ ಕೊಡೋದು ಕೈಯಲ್ಲಿ. ಹಾ ಹಾ ಹೌದು,
ಅದನ್ನೆಲ್ಲ ತಿಂಡಿಸ್ಕೊಂಡ್ರೆ ಅಕ್ಕಿ ಜೊತೆ ಅಕ್ಕಿ ಹಾಕಿ ಹೋಗುದು. ಅದು
ಪೇಪರ್ ಕಟ್ಟಿ ಏನೂ ಆಗಲ್ಲ. ಎಲ್ಲಾ ವಸ್ತುಗಳನ್ನ ನಾನು ಹೇಳ್ತೀನಿ, ನಾವು ಮುತ್ತೈದೆಯರ್ ಕೊಡ್ಬೇಕು.
ಹೌದು ಹೌದು.
ನಿಜವಾಗ್ಲೂ ಅರ್ಶಿನ ಕುಂಕುಮ ನಮಗೆ ಆಕ್ಚುಲಿ ಕೊಡ್ಬೇಕು ಅಂತ ಇರುತ್ತೆ. ಕೆಲವೊಂದ್ ಕಡೆ ಏನಾಗುತ್ತೆ, ನಾವು ಪೂರ್ತಿ ಒಂದು ಬಾಗಿನ ಅಂತ ಕೊಟ್ಟಾಗ ಅರ್ಶಿನ ಕುಂಕುಮ ಕೊಡೋದ್ ನಮ್ ಪ್ರತೀತಿ. ಪೇಪರ್ ಅಲ್ಲಿ ಕಟ್ಟಿ ಏನೂ ಆಗಲ್ಲ, ಆಯ್ತಾ? ಪೇಪರ್ ನಾವು ಎಲ್ಲಿ ಮುಂಚೆ ಎಲ್ಲ ಪ್ಲಾಸ್ಟಿಕ್ ಬಳಸಿದವರು ಪೇಪರ್ ಅಂತ ಅಲ್ವಾ? ಅಷ್ಟೇ, ಹೌದಾ? ಆಯ್ತು. ಆಮೇಲೆ ಮುಂದಕ್ಕೆ ನೆಕ್ಸ್ಟ್ ಎಲ್ಲ ಪ್ಲಾಸ್ಟಿಕ್ ಬರುತ್ತೆ ಮನೆಗೆ. ಬೆಂಗಳೂರು ಸೈಡ್ ಕೋಸಂಬರಿ ಹೌದು, ಬಾಳೆ ಸಪಾದ ಸಪಾದ ಅಂತ ಮಾಡೋರು, ಬಾಳೆ ಎಲೆನೆ ಮಡ್ಚಿ ಕೊಡೋರು. ಹಂಗಾಗಿ ನಮಗೆ ನಾವ್ ಮನ್ಸಿದ್ರೆ ನಾವು ಸ್ಪೆಂಡ್ ಮಾಡೋ, ನಾವು ಹಬ್ಬಕ್ಕೆಲ್ಲ ಸ್ಪೆಂಡ್ ಮಾಡೋದ್ ನಾವ್ ಇಟ್ಕೊಂಡಿರ್ತೀವಿ ವರ್ಷಾವಧಿಗೆ. ಅದ್ರೊಳಗೆ ಒಂದ್ ಸ್ವಲ್ಪ ಒಂದ್ ಹತ್ತು ರೂಪಾಯಿ ಜಾಸ್ತಿ ಕೊಟ್ಟು ಬಾಳೆ ಎಲೆ ತಗೊಂಡ್ ಬನ್ನಿ, ಪೇಪರ್ ಅಲ್ಲಿ ಕಟ್ಟಿ, ಕರೆದು ಮನೆಗೆ ಕರೆದು ತಿನ್ಸಿ ಕಳ್ಸಿ, ಏನೂ ಆಗಲ್ಲ, ಆತ್ಮೀಯತೆ ಏನು ಕಡಿಮೆ ಆಗಲ್ಲ. ಬಾಯಿ ಬಿಟ್ಟು ಕೇಳಿ ನಾ ಎಂತಕ್ ಮಾಡ್ತಿಲ್ಲ ಅಂತ. ಇದೊಂದ್ ಸಹಾಯ ಬೇಕು. ಏನು ಅಂದ್ರೆ ನೆಕ್ಸ್ಟ್ ಟೈಮ್ ನೀವು ಈ ತರದೆಲ್ಲ ಕೊಡದಿದ್ದಾಗ ಒಂದು ಸಲ ಬೇರೆಯವ್ರಿಗೆ ಬಾಯಿ ಬಿಟ್ಟು ಹೇಳಿ, ನಿಮ್ಮಿಂದ ಒಂದ್ ಪರ್ಸನ್ ಹೋದ್ರು ಕೂಡ ಅದು ಕಡಿಮೆ ಹೋಗುತ್ತೆ. ನಾ ಯಾಕೆ ಇದನ್ನ ಮಾಡ್ತಿಲ್ಲ ಅಂತ ಹೇಳಿ, ಏನು ಪರವಾಗಿಲ್ಲ. ನಾ ಏನ್ ಮಾಡ್ತೀನಿ, ಆ ಇಲ್ಲ ನೋಡಿ, ಇದಲ್ವಾ ನಮ್ದು ಬಾಯಿ ಇದು ಬರೋದು ಕೊಡೋದು, ಅರ್ಶಿನ ಕುಂಕುಮ ಕೊಡೋದು ಇದೇ ತರ ಚೀಲ ತಾನೆ. ಅರ್ಶಿನ ಕುಂಕುಮ ಕೊಡೋದು ಇದೇ ಚೀಲ ಪ್ಲಾಸ್ಟಿಕ್ ಇಂದ ಮಾಡಿರೋದು, ಮೈಕ್ರೋ ಪ್ಲಾಸ್ಟಿಕ್, ಇದು ಬಟ್ಟೆ ಚೀಲ ಅಲ್ಲ. Non woven non woven fabric ಅಂತ ಹೇಳ್ತಾರೆ ಇದಕ್ಕೆ. ಇದು ಆಯ್ತಾ, ನಾನ್ ವೋವನ್ ಫ್ಯಾಬ್ರಿಕ್ ಅಂತ ಹೇಳ್ತಾರೆ. ಹೌದು, ಈ ಕವರ್ ಅಷ್ಟು ಹಾರ್ಮ್ಫುಲ್ ಇಲ್ಲದೆ ಇರ್ಬೋದು, ಈ ಕವರ್ ಅಷ್ಟು ಹಾರ್ಮ್ಫುಲ್ ಇಲ್ಲದೆ ಇರ್ಬೋದು, ಆದ್ರೆ ಇದ್ರೊಳಗೆ ಹಾಕಿರುವಂತ ಮೈಕ್ರೋ ಪ್ಲಾಸ್ಟಿಕ್ ಗಳು ಇದು ಸೌದೋಗುತ್ತಲ್ಲ, ಸೌದೋಗಿ ಆಮೇಲೆ ಪುಡಿ ಪುಡಿಯಾಗಿ ಬೀಳುತ್ತಲ್ಲ ನೆಲಕ್ಕೆ, ಅದಷ್ಟು ಸಣ್ಣ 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 ಪ್ಲಾಸ್ಟಿಕ್ಗಳು ಸಮುದ್ರಕ್ಕೆ ಸೇರೋದು ಆಯ್ತಾ, ಅಥವಾ ದನದ ಬಾಯೊಳಗೆ ಹೋಗೋದು, ಮೀನಿನ ಬಾಯೊಳಗೆ ಹೋಗೋದು, ಕೋಳಿ ಬಾಯೊಳಗೆ ಹೋಗೋದು, ಕಡೆ ಕೋಳಿ ನಾವು ಚಿಕನ್ ಮಾಡಿ ತಿನ್ನೋದು ಆಯ್ತಾ. ಸೊ ಹಾಗೆ ಇನ್ನು ಹೊರಗಡೆ ಹೋಗುವಾಗ ಎಸೆನ್ಷಿಯಲ್ ಥಿಂಗು ಎರಡು ಬ್ಯಾಗ್ ಇಡ್ಲೇಬೇಕು. ಒಂದು ಒಂದು ಬ್ಯಾಗು ನಮ್ಮ ಚೀಲದಲ್ಲಿ ಇರ್ಬೇಕು. ನಾವು ಹೊರಗಡೆ ಎಲ್ಲೇ ಹೋಗೋದಾದ್ರು, ಈಗ ಜಸ್ಟ್ ಒಂದ್ ಐದ್ ನಿಮಿಷಕ್ಕೆ ಹೋದೆ ನಾನು, ಏನೋ ನನ್ ತರೋ ಯೋಚನೆ ಇಲ್ಲ, ಸಾಮಾನ್ ತರಕ್ಕಿಂತ ಹೊರಟಲ್ಲ, ನಾ ಪೇಪರ್ ತರಕ್ ಹೊರಟಿದ್ದೀನಿ ಅಂತ ಹೇಳಿ ಹೊರಟ್ರು ಕೂಡ ಒಂದು ಸಣ್ಣ, ಎಷ್ಟು ಗೊತ್ತಾ, ಒಂದು ಚಿಕ್ಕ ಒಂದು ಬಟ್ಟೆಯಿಂದ ಚೀಲ ಹೊಲ್ಸ್ಕೊಳ್ಳಿ, ಒಂದ್ ಏಳೆಂಟು ಹೊಲ್ಸಿಟ್ಬಿಡಿ ಮನೇಲಿ. ಎಷ್ಟು ತೆಳು ಬಟ್ಟೆ ಅಂತಂದ್ರೆ ಅದು ನಮ್ಮ ಪಾಕೆಟ್ ಅಲ್ಲಿ, ಪರ್ಸ್ ಅಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಸೆಟ್ ಹಾಕ್ಬೇಕು. ಸಣ್ಣ ಪರ್ಸ್ ಅಲ್ಲಿ ಹಿಡಿಬೇಕು, ಇಲ್ಲ ಜೇಬಲ್ಲಿ ಹೋಗ್ಬೇಕು. ಏನಾಗುತ್ತೆ, ಎಲ್ಲೋ ಹೊರಗಡೆ ಹೋಗಿರ್ತೀವಿ, ನಾವು ಸಾಮಾನ್ ತರ್ಬೇಕು ಅಂತ ಹೋಗಿರಲ್ಲ, ಮನೆಗ್ ಫೋನ್ ಹೊಡಿತಾರೆ, ರೀ ತರ್ಟಿ ಐಟಮ್ ನೀವ್ ಎರಡ್ ಮೂರ್ ತಂದಿಲ್ಲ ಅಂದ್ರೆ ಮನೆಗ್ ಸೇರ್ಸಲ್ಲ ಅಂತಾರೆ. ಏನ್ ಮಾಡ್ತೀರಾ, ತರ್ಲೇಬೇಕಾ? ಹೌದಾ? ಅವಾಗ ಏನ್ ಮಾಡೋದು, ಕವರ್ ಇಟ್ಕೊಂಡ್ ಬರ್ತೀರಾ, ಹಣ ಕೊಡು ಕವರ್ನ ಅಂತ ಹೇಳಿ ಅಂಗಡಿಯವ್ರ ಹತ್ರ ಕವರ್ ಇಸ್ಕೊಂಡ್ ಬರ್ತೀವಿ. ಇದು ಪ್ಲಾಸ್ಟಿಕ್ ಕವರ್ಗಳನ್ನ ತರೋ ಹಂಗಿಲ್ಲ. ಗಾಡಿ ಒಳಗೆ ಪರ್ಸಲ್ಲಿ ನಮ್ದು ನಾರ್ಮಲ್ ತಗೊಂಡೋಗೋ ಎಲ್ಲ ವ್ಯಾನಿಟಿ ಬ್ಯಾಗ್ ಅನ್ನು ಯಾವತ್ತೂ ಕೂಡ ಒಂದ್ ಚೀಲ ಇರ್ಲೇಬೇಕು. ಬಳಸಿದ್ರು ಮತ್ತೆ ಅದನ್ನ ಖಾಲಿ ಮಾಡ್ಬಿಟ್ಟು ಮತ್ತೆ ಅದೇ ಪರ್ಸಿಗೆ ಹಾಕೊಬೇಕು. ಅದೊಂದ್ ಚೂರ್ ಶಿಸ್ತು, ಏನೇನೋ ಶಿಸ್ತುಗಳಿರುತ್ತೆ, ಇದೊಂದ್ ಚೂರ್ ಶಿಸ್ತು. ನಮ್ಗೆ ಗಾಡಿ ಒಳಗಡೆ ಒಂದ್ ಇಟ್ಕೊಂಡಿರೋದು ಎಮರ್ಜೆನ್ಸಿಗೆ. ಈ ರೀತಿಯಾಗಿ ಎರಡು ಮೂರ್ ಕಡೆ ನಮ್ದು ಬ್ಯಾಗ್ ಗಳು ಇಟ್ಟಿರ್ಲೇಬೇಕು. ಅವಾಗ ಎಕ್ಸ್ಟ್ರಾ ಕವರ್ ಗಳನ್ನ ತರೋದು, ನಾವು ಒಟ್ಟು ಮನೆ ಒಳಗೆ ಎಕ್ಸ್ಟ್ರಾ ಕವರ್ ತರಂಗಿಲ್ಲ. ಕವರ್ ಪ್ಲಾಸ್ಟಿಕ್ ಭೂತವನ್ನ ಮನೆ ಒಳಗ್ ಸೇರ್ಸೋಂಗಿಲ್ಲ. ಇನ್ನು ಏನ್ ಮಾಡೋದು, ಐಟಮ್ ಯಾವ್ದು ಇಡ್ಲಿ ರವೆ ತರ್ಲೇಬೇಕು ಅಲ್ವಾ? ಈಗ ನೀವು ಪ್ರಶ್ನೆ ಮಾಡ್ಬೇಕು ನಂಗೆ, ಅಲ್ಲಮ್ಮ ನೀನ್ ಅನ್ಬಿಟ್ರೆ ಹೆಂಗೆ, ನಾವು ಊಟ ತಿಂಡಿ ಮಾಡೋದ್ ಬೇಡ, ನಾವ್ ಇದೆಲ್ಲ ತರ್ಬೇಕಲ್ವಾ, ಸಾಮಾನೆಲ್ಲ ತರೋದ್ ಬೇಡವಾ?
ಎಲ್ಲದೂ ಪ್ಲಾಸ್ಟಿಕ್ ಅಲ್ಲೇ ಇರುತ್ತೆ. ನಾನು ಏನ್ ಮಾಡ್ಲಿ, ಫುಡ್ ವರ್ಲ್ಡ್ ಹೋದ್ರೆ ಹಿಂಗೆ ಇರುತ್ತಲ್ಲ ಅಂತ ಹೇಳ್ಬಿಟ್ಟು ಅಲ್ಲೂ ಕೂಡ ತುಂಬಾ ಬುದ್ಧಿವಂತಿಕೆಯಿಂದ, ಅಂದ್ರೆ ಈಗ ನೋಡಿ ನೀವು ತರಕಾರಿ ತರ ಕೊಡ್ತೀರಾ ಅಥವಾ ಹಣ್ಣು ತರ ಕೊಡ್ತೀರಾ, ಆಪಲ್ ಮಕ್ಕಳೇ, ಹೌದಾ? ಅಲ್ಲಿ ಏನಾಗಿರುತ್ತೆ, ಸೀಲ್ಡ್ ಪ್ಯಾಕ್ ಅಲ್ಲಿ ಇರುತ್ತೆ ಆಪಲ್ ಅಥವಾ ದಾಳಿಂಬೆ ಅಲ್ವಾ? ಸಾಧ್ಯ ಆದಷ್ಟು ಓಪನ್ ಹಣ್ಣುಗಳನ್ನ ಹೋಗಿ ಒಂದ್ ಎರಡು ಒಂದ್ ಎರಡು ಹೆಜ್ಜೆ ಮುಂದೋದ್ರೆ ನಾರ್ಮಲ್ ಲೋಕಲ್ ಹಣ್ಣಿನ ಶಾಪ್ಗಳು ಸಿಗುತ್ತೆ. ಸಿಗುತ್ತೆ. ಹೆಚ್ಚಿ ನೀವೇ ಹೆಚ್ಚಿ ನಿಮ್ ಬ್ಯಾಗೊಳಗೆ ತೂಕ ಮಾಡಿಸ್ಕೊಂಡು ಹಾಕೊಳ್ಳಿ, ಹೌದಾ? So ಏನ್ ಮಾಡ್ಬೋದು, ಸಾಧ್ಯ ಆದಷ್ಟು ಸೀಲ್ಡ್ ಐಟಮ್ಗಳಿಗೆ ಹೋಗ್ಬೇಡಿ. ಫುಟ್ಬಾಲ್ಗಳು ನೋಡಿ, ಅವ್ರು ಏನ್ ಮಾಡ್ತಾರೆ, ಒಂದಿಷ್ಟು ನಾಲ್ಕು ಕೊತ್ತಂಬರಿ ಆಯ್ತಾ, ಕೊತ್ತಂಬರಿ ಹ್ಮ್ ಆ ನಾಲ್ಕು ಎಳೆಗೆ ಒಂದು ಪ್ಯಾಕೆಟ್ ಸೀಲ್ ಆಗಿರುತ್ತೆ. ಪುದೀನ ಎಲ್ಲವೂ ಸೀಲ್ಡ್ಗೆ ಹೋಗ್ಬೇಕು. ರೋಡ್ ಸೈಡ್ ತಗೊಳ್ಳಿ, ಲೋಕಲ್ ಪಾಪ ಜನ ರೈತರು ಅವ್ರಿಗೆ ಸಪೋರ್ಟ್ ಮಾಡಿ. ಸೊ ನಾನೇನ್ ಮಾಡ್ತೀನಿ, ಸಾಧ್ಯ ಆದಷ್ಟು ಫುಡ್ ವರ್ಲ್ಡ್ಗಳಿಗೆ, ಮಾರ್ಕೆಟ್, ಸೂಪರ್ ಮಾರ್ಕೆಟ್ಗಳಿಗೆ ಹೋಗಲ್ಲ. ಸರಿ, ಏನ್ ಮಾಡ್ತೀಯ ಯಾಕೆಂದ್ರೆ ನೀನು ಮೇಡಮ್ ನೀ ಎಂತ ಮಾಡ್ತೀನಿ ಹಂಗಾರೆ, ನಿಂಗೆ ಸಾಮಾನ್ ತರಕ್ಕೆ ಅಂತಂದ್ರೆ ಲೋಕಲ್ ಶಾಪ್ ಹೋದ್ರು ಕೂಡ ಹಿಂಗೆ ಕಟ್ಕೊಡ್ತಾರಲ್ವಾ, ಹೌದಾ? ಹೆಸರು ಬೇಳೆ ನಂಗೆ ಹಿಂಗೆ ಕಟ್ಕೊಡ್ತಾರೆ. ನಾನು ಅಲ್ಲೂ ಮತ್ತೆ ಮುಂದುವರೆದು ನಾನೇನ್ ಮಾಡಿದ್ದೀನಿ ಅಂದ್ರೆ ನೋಡಿ, ಈ ರೀತಿಯಾಗಿ ಚೀಲಗಳನ್ನ ಮಾಡ್ಕೊಂಡಿದ್ದೀನಿ, ತಗೊಂಡಿದ್ದೀನಿ. ದುಡ್ಡು ಇನ್ವೆಸ್ಟ್ ಮಾಡ್ಬಿಟ್ಟು ಈ ರೀತಿಯಾಗಿ ಒಂದ್ ಹತ್ತು ಚೀಲ ತಗೊಂಡಿದ್ದೀನಿ, ಅರ್ಧ ಕೆಜಿ ಒಂದ್ ಕೆಜಿ ಐಟಮ್ ಹಿಡಿಯುವಂತದ್ದು. ನಾನ್ ಹೋಗ್ಬಿಟ್ಟು ಹೊಕ್ಕಿನಿಂದ ಕೇಳ್ತೀನಿ, ಯಾವ್ಯಾವ ಅಂಗಡಿ ಸರಿಗೆ ಎಲ್ಲಾ ಕಡೆ ಕೇಳ್ತೀನಿ. ತೂಕ ಹಾಕಕ್ಕೂ ಮುಂಚೆ ಈ ಚೀಲಕ್ಕೆ ಹಾಕೋದು, ಇದೇ ಹೆಸರು ಬೇಳೆನ ನಾನು ಈ ಚೀಲದಲ್ಲಿ ತಗೊಂಡ್ ಬರ್ತೀನಿ, ಪ್ಯಾಕೆಟ್ ನಾನು ಕವರ್ ತರಲ್ಲ, ಆಯ್ತಾ? ಇದಕ್ಕೆ ಈ ರೀತಿಯಾಗಿ ಲಾಕಿಂಗ್ ಇರುತ್ತೆ. ಮನೆಗೆ ಬಂದು ಖಾಲಿ ಮಾಡ್ಬೇಕಿಲ್ಲ ಡ್ರೈ ಐಟಮ್ಸ್, ಅದಕ್ಕೂ ನಮಗೆ ಪ್ಲಾಸ್ಟಿಕ್ ಬೇಕು. ಆಯ್ತು, ಕೆಲವೊಂದು ವೆಟ್ ಅಂದ್ರೆ ದ್ರವ ಆಹಾರ ಇರೋಂಥದ್ದು ಹೇಗೂ ತರಲೇಬೇಕು. ಎಲ್ಲ ಸಾಧ್ಯವಾದ ಕಡಿಮೆ ಮಾಡೋಣ. ಮನೆಗೆ ಇಪ್ಪತ್ತೈದು ಕವರ್ ಬರ್ತಾ ಇದೆ ಅಂದ್ರೆ ಐದೇ ತರ್ಲಿ ಸಾಕು, ಹತ್ತು ಕಡಿಮೆ ಮಾಡೋಣ ಅಲ್ವಾ? ಸೊ ಹಾಗೆ ಈಗ ನಾವು ಹುಡುಕ್ತಾ ಹೋದ್ರೆ ನಮ್ಮ ಹತ್ರ ಸೊಲ್ಯೂಷನ್ ಇದೆ. ಎಂತೆಂತೋ ಕಷ್ಟ ಕಂಡವ್ರು ನಾವೆಲ್ಲ ಜೀವನದಲ್ಲಿ ಹುಟ್ದಾಗಿಂದ. ಇವೆಲ್ಲ ನಮಗೆ ಏನ್ರಿ ಮಹಾ ಅವೈಲೇಬಲ್ ಇದೆ ಅಂತ ತಗೋತಾ ಇದೀವಿ ಅಷ್ಟೇ ಅಲ್ವಾ? ಈ ರೀತಿಯಾಗಿ ನಾವು ಲೋಕಲ್ ಶಾಪ್ ಗಳಿಗೆ ಹೋಗ್ಬೋದು, ಸೂಪರ್ ಮಾರ್ಕೆಟ್ ಗಳಿಗೆ ಹೋಗ್ಲೇಬೇಕಂತಿಲ್ಲ. ಸುಮ್ನೆ ಅನಾವಶ್ಯಕ ದೊಡ್ಡ ದೊಡ್ಡ ಪ್ರೈಸ್ ಕೊಟ್ಟು ತಗೊಳಕ್ಕಿಂತ ಒಳ್ಳೆ ಅಂಗಡಿ ಹುಡುಕಿ ಮನೆ ಹತ್ರ ಯಾವ ನೋಡಿ ಯಾರು ಸರಿ ಕೊಡ್ತಾರೆ ದಿನಸಿ ಅನ್ನೋ ಅಂತ ಹೇಳ್ಬಿಟ್ಟು. ಮುಂಚೆಲ್ಲ ನಮಗೆ ನಮ್ಮ ಈ ಹಳೆ ಕಾಲದ ನಮ್ಮ ಅಪ್ಪ ಅಮ್ಮನವ್ರ ಕಾಲದಲ್ಲಿ ಅವರು ಮನೆಯಲ್ಲಿ ಪಟ್ಟಿ ಬರಿಬೇಕಿತ್ತು. ಅಮ್ಮ ಆ ಎಷ್ಟು ಹದಿನೈದು ದಿನಕ್ಕೂ ಒಂದ್ ತಿಂಗಳಿಗೂ ರೇಷನ್ ಹಾಕ್ಸ್ಕೊಂಡ್ ಬರೋರು, ಮಧ್ಯೆ ಏನು ಕೇಳಂಗಿರ್ಲಿಲ್ಲ, ದಿನಸಿ ಏನು ಕೇಳಂಗಿರ್ಲಿಲ್ಲ ಮನೆ ಹೆಂಗಸ್ರು. ನಂಗೆ ಅನ್ಸುತ್ತೆ ಅದು ಸರಿ ಇತ್ತು ಈಗ ಅಂತ.
ಇದು ಯಾರು ಇಡಲ್ಲ.
ಗೊತ್ತಾಯ್ತು. ಇದು ಇದು ಇಡ್ಬೋದು, ಇದು ಇಡ್ಬೋದು, ಫ್ರೀಸರ್ ಅಲ್ಲಿ ಇಡ್ಬೋದು. ಫ್ರಿಡ್ಜ್ ಮತ್ತೆ ಫ್ರೀಸರ್ ಬೇರೆ ಬೇರೆ ತರ ವರ್ಕ್ ಆಗುತ್ತೆ. ಫ್ರಿಡ್ಜ್ ಒಳಗೆ ಮಾಯಿಶ್ಚರ್ ಬರುತ್ತೆ, ಫ್ರೀಸರ್ ಒಳಗಡೆ ಮಾಯಿಶ್ಚರ್ ಬರಲ್ಲ. ಈ ಚೀಲವನ್ನು ನಾನು ಇಡ್ತೀನಿ, ಏನೂ ಆಗಿಲ್ಲ ನಂಗೆ ವಸ್ತುಗಳು, ಇಡ್ಬೋದು ನೀವು.
ನೀರು.
ಇಲ್ಲ ಆಗಲ್ಲ. ಅಂದ್ರೆ ಅಂಟಿಲ್ ಅಂಡ್ ಅನ್ಲೆಸ್ ನೀವು ಡೀಪ್ ಫ್ರೀಸ್ ಮಾಡಿದ್ರೆ ಅಥವಾ ಇನ್ನೇನೋ ಕರೆಂಟ್ ಹೋಗಿ ಅಂದ್ರೆ ಅದು ನೀರಾಗ್ಬಾರ್ದು ಅಷ್ಟೇ, ಆಯ್ತಾ? ಹಾಗೆ ಆದ್ರೆ ನನಗ್ ಕೇಳಿದ್ರೆ ಸಾಧ್ಯ ಆದಷ್ಟು ಸ್ಟೀಲ್ ಡಬ್ಬಗಳನ್ನ ಮಾಡ್ಕೊಂಡು ಸ್ಟೀಲ್ ಡಬ್ಬದೊಳಗೆ ಇಡಿ, ಏನಾಗಲ್ಲ, ಏನಾಗಲ್ಲ. ನಮ್ ಕಾಲದಲ್ಲಿ ಮಳೆಗಾಲದಲ್ಲೆಲ್ಲ ಕಾಡ್ಬಿಡಿ ಒಂದ್ಸಲ ಎಲ್ಲ ಕುಡ್ದು ಅದನ್ನ ಕ್ಲೀನ್ ಮಾಡಿ ಎಲ್ಲ ಮಾಡ್ಕೊಂಡು ಎತ್ತಿ ಇಡ್ತಿದ್ರಲ್ವಾ? ಎಲ್ಲ ಎಲ್ಲದೂ ಮಾಡಿದವ್ರೆ, ನಾವ್ ಯಾರು ಏನು ಮಾಡ್ದವ್ರೆ. ಈಗ ಅವಶ್ಯ ಈಗ ಏನು ಸ್ಪೆಸಿಫಿಕ್.